ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಮೇಷ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸ್ಕೊಡಿ. ಕಾಮೆಂಟ್ ಅಂತ ಹೇಳಿದ ತಕ್ಷಣ ಡೇಟ್ ಆಫ್ ಬರ್ತ್ನೆಲ್ಲ ನೀವು ಮೆನ್ಷನ್ ಮಾಡ್ತಿದ್ದೀರಾ, ಅಲ್ಲಿ ಉಪಯೋಗ ಇರೋದಿಲ್ಲ. ನಿಮ್ಮ ಅಂದರೆ ಈ ವಿಡಿಯೋದಿಂದ ನಿಮಗೇನಾದರೂ ಅನುಕೂಲ ಇದೆಯಾ, ಸೊ ಈ ಥರ ಏನಾದರೂ ನಿಮಗೆ ಅನಿಸಿದ್ರೆ ಕಾಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ನೇಹಿತರೆ, ಈ ತಿಂಗಳಿನಲ್ಲಿ ಗ್ರಹ ಸಂಚಾರ, ಯಾವ ಯಾವ ಗ್ರಹಗಳು ಯಾವ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಅದರಿಂದ ಏನಾದರೂ ಸ್ವಲ್ಪ ಮೇಷರಾಶಿಯವರಿಗೆ ಬದಲಾವಣೆ ಏನಾದರೂ ಕಾಣ್ತಾ ಇದೆಯಾ ಅಂತಕ್ಕಂತಹ ವಿಚಾರವನ್ನು ನೋಡ್ಕೊಳ್ತಾ ಹೋಗೋಣ. ಈ ತಿಂಗಳಿನಲ್ಲಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರಗತಿಯಲ್ಲಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಇನ್ನು ಗುರು ಭಗವಾನ್ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರಗತಿಯಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ನಂತರ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೇಷ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಏನಾದರೂ ಬದಲಾವಣೆ ಕಾಣ್ತಿದೆಯಾ? ಯಾಕೆಂದ್ರೆ ಸೂರ್ಯನ ಬದಲಾವಣೆ ಆಗ್ತಾ ಇದೆ, ಕುಜನ ಬದಲಾವಣೆ ಆಯಿತು, ಶುಕ್ರನು ಕೂಡ ಬದಲಾವಣೆ ಆಗ್ತಾ ಇದೆ. ಏನಾದರೂ ಪಾಸಿಟಿವ್ ಇದೆಯಾ ಅಂತ ನೋಡೋದೇ ಆದ್ರೆ ನೋಡಿ, ಈ ತಿಂಗಳಿನಲ್ಲಿ ಮುಖ್ಯವಾಗಿ ಶುಕ್ರನ ಅನುಕೂಲ ಸಿಗ್ತಾ ಇದೆ, ಸೂರ್ಯನ ಅನುಕೂಲ ಸಿಗ್ತಾ ಇದೆ. ಆಗಸ್ಟ್ ಹದಿನಾರನೇ ತಾರೀಕಿನ ನಂತರ ಸೂರ್ಯ ಅನುಕೂಲಕರ ಒಂದು ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಆಗಸ್ಟ್ ಹದಿನಾರನೇ ತಾರೀಕಿನ ನಂತರ. ಈ ತಿಂಗಳು ಪೂರ್ತಿ ಕೂಡ ಕುಜನು ಕೂಡ ನಿಮಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮತ್ತೆ ರಾಹು ಕೂಡ ಸ್ವಲ್ಪ ನಿಮಗೆ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಏನು ಈ ಮೇಷರಾಶಿಯವರು ಸಾಡೆ ಸಾತಿ ಶನಿಯಿಂದ ತುಂಬ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡ್ತಾ ಬರ್ತಾ ಇದ್ದೀರೋ, ಉದ್ಯೋಗದಲ್ಲಾಗಿರ್ಬೋದು, ದಿನನಿತ್ಯದ ಜೀವನದ ಕ್ರಮಗಳಲ್ಲಾಗಿರ್ಬೋದು, ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ಒಂದು ಧೈರ್ಯ ಇಲ್ಲದನೆ ಸಾಕಷ್ಟು ಮಾನಸಿಕ ನೋವು ಪಡ್ತಾ ಏನು ಬರ್ತಾ ಇದ್ದೀರಾ, ಈ ತಿಂಗಳಿನಲ್ಲಿ ಸ್ವಲ್ಪ ಧೈರ್ಯ ಹೆಚ್ಚಾಗ್ತಕ್ಕಂಥದ್ದು, ಯಾರಾದರೂ ನಾನು ಇರ್ತೀನಿ ಬಿಡು ಅಂತಕ್ಕಂತಹ ಒಂದು ಸಪೋರ್ಟ್ ಯಾರಾದರೂ ನಿಮಗೆ ಸಿಗ್ತಕ್ಕಂತಹ ಸಾಧ್ಯತೆ. ಆರೋಗ್ಯದಲ್ಲಿ ಇಷ್ಟು ದಿನ ಏನಾದರೂ ಸ್ವಲ್ಪ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥವ್ರು ಕೂಡ ಆರೋಗ್ಯದಲ್ಲಿ ಚೇತರಿಸಿಕೆ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆ. ಸರಿಯಾದ ಸಮಯಕ್ಕೆ ಯಾವ ಥರ ಬುದ್ಧಿಯನ್ನು ನಾವು ಉಪಯೋಗಿಸ್ಕೋಬೇಕು ಆ ಥರ ಉಪಯೋಗಿಸ್ಕೊಳ್ತಾ ಹೋಗ್ತೀರಾ. ಈ ಸಮಯದಲ್ಲಿ ಸಾಕಷ್ಟು ಏಳು ಸಾಕಷ್ಟು ಉತ್ತಮವಾದ ಬದಲಾವಣೆಯನ್ನು ನೀವು ನೋಡ್ತಾ ಹೋಗ್ತೀರಾ ಈ ಈ ತಿಂಗಳಿನಲ್ಲಿ.
ಮತ್ತೆ ಮನೆ ದುರಸ್ತಿ ಏನಾದರೂ ಮಾಡಬೇಕು, ಮನೆ ದುರಸ್ತೀಕರಣ, ಮನೆ ಬಗ್ಗೆ ಸ್ವಲ್ಪ ನಿಮ್ಮ ಸ್ವಂತ ಮನೆ ಆಗಿರ್ಬೋದು ಅಥವಾ ಈಗ ಮನೆ ಕಟ್ತಾ ಇರ್ತಕ್ಕಂಥವ್ರು ಕೂಡ ಈ ಶುಕ್ರನ ಸಂಚಾರ ನಿಮಗೆ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳನ್ನು ತಂದುಕೊಡ್ತಾ ಇರುತ್ತೆ. ಸ್ವಲ್ಪ ಕಾರ್ಯಕ ಏನು ಕಾರ್ಯಗಳಿದೆ ನಿಮ್ಮ ಒಂದು ಮನೆ ವಿಚಾರದಲ್ಲಿ, ಅದು ಸ್ವಲ್ಪ ಜಾಸ್ತಿ ಫಾಸ್ಟಾಗಿ ಮೂವ್ ಆಗ್ತಾ ಹೋಗುತ್ತೆ. ಅಂದರೆ ಮನೆ ದುರಸ್ತೀಕರಣ, ರಿಪೇರಿ ಮಾಡಿಸ್ಬೇಕು, ಎಸ್ ಇವಾಗ ನಿಮಗೆ ಸೈಮ್ ಟೈಮ್ ಅನ್ನೋದು ನಿಮಗೆ ಬರ್ತಾ ಇದೆ. ಎಸ್ ಮನೆ ಕಟ್ಟಿಸ್ತಾ ಇದ್ದೀವಿ, ಯಾಕೋ ಲೇಬರ್ ಸರಿಯಾಗಿ ಸಿಗ್ತಾ ಇಲ್ಲ, ಎಸ್ ಇವಾಗ ನಿಮಗೆ ಸ್ವಲ್ಪ ಜಾಸ್ತಿ ಫಾಸ್ಟಾಗಿ ಮೂವ್ಮೆಂಟ್ ಆಗ್ತಾ ಹೋಗುತ್ತೆ. ಹೊಸ ವಾಹನ ತೊಂಡ್ ತಗೊಳೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ. ಉದ್ಯೋಗ ಕಳ್ಕೊಂಡಿರೋರ್ಗೂ ಕೂಡ ಉದ್ಯೋಗ ಸಿಗುವ ಲಕ್ಷಣಗಳು ಹೆಚ್ಚಾಗಿ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಅಂದರೆ ಮೇಷರಾಶಿಯವರಿಗೆ ಆದಷ್ಟು ಉತ್ತಮವಾದ ಫಲಿತಾಂಶಗಳಿದ್ದರೂ ಕೂಡ ಸ್ವಲ್ಪ ಕೋಪತಾಪಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದರ ಕಡೆ ಗಮನ ಕೊಡಿ. ಸಂತಾನದ ಒಂದು ವಿಚಾರದಲ್ಲಿ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಸಂತಾನದ ಒಂದು ವಿಚಾರದಲ್ಲಿ ಜಾಗ್ರತೆಯನ್ನು ತಗೊಳ್ಳಿ. ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಜಾಗ್ರತೆಯನ್ನು ತಗೊಳ್ಳಿ. ಸ್ನೇಹಿತರಿಗೆ ಹಣ ಕೊಡೋದು ತಗೊಳೋದು ಈ ವಿಚಾರದಲ್ಲಿ ಜಾಗ್ರತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಇದಲ್ಲದೆ ಸಮಾಜದಲ್ಲಿ ಸ್ವಲ್ಪ ಉತ್ತಮವಾದ ಗೌರವ ಒಂದು ಸಿಗ್ತಾ ಹೋಗುತ್ತೆ ಸ್ವಲ್ಪ. ಈ ಥರ ಒಳ್ಳೆಯ ಶುಭ ಫಲಿತಾಂಶಗಳು ಮೇಷರಾಶಿಯವರಿಗೆ ಇವ ಈ ಒಂದು ಆಗಸ್ಟ್ ತಿಂಗಳಿನಲ್ಲಿ ಕಾದಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಉನ್ನತವಾಗಿರ್ತಕ್ಕಂತಹ ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತಾ ಹೋಗ್ತೀರಾ ಅಂತ ಈ ಒಂದು ತಿಂಗಳಲ್ಲಿ ಗೊತ್ತಾಗ್ತಾ ಇದೆ. ರೈತರಿಗೂ ಕೂಡ ಸಾಕಷ್ಟು ಉತ್ತಮವಾದ ಫಲ ಫಲಿತಾಂಶಗಳೇ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ವಿದ್ಯಾರ್ಥಿಗಳು ಮಾತ್ರ ಓದಿನಲ್ಲಿ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಕು. ಅನಗತ್ಯ ವಿಷಯಗಳ ಬಗ್ಗೆ ಚರ್ಚೆಗಳು ಅವೆಲ್ಲ ಬಿಟ್ಬಿಡ್ಬೇಕಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಪ್ರಗತಿ ಕಾಣ್ತಾ ಇದೆ. ಸ್ವಲ್ಪ ಖರ್ಚುಗಳು ಕೂಡ ಜಾಸ್ತಿ ಇರುತ್ತೆ, ಬಟ್ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಕಾಣ್ತಾ ಇರುತ್ತೆ. ಒಟ್ಟಾರೆಯಾಗಿ ಸ್ವಲ್ಪ ಮೇಷರಾಶಿಯವರಿಗೆ ತಿಂಗಳು ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ನೋಡಿ, ಈ ಮೇಷರಾಶಿಯವರು ನೀವು ಪ್ರತಿನಿತ್ಯ ನೀವೇನು ಮಾಡ್ಕೋಬೇಕಂದ್ರೆ ಪಂಚಮ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಸೂರ್ಯನಾರಾಯಣನಿಗೆ ಆರಾಧನೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸೂರ್ಯನಿಗೆ ಅರ್ಘ್ಯ ಕೊಡಿ. ರಾಗಿ ಚಿಮ್ಟ ಅಂದರೆ ರಾಗಿ ಚೆಂಬಿನಲ್ಲಿ ಕಾಂಬರ್ ಸಾರಿ ಕಾಪರ್ ಚೆಂಬಿನಲ್ಲಿ ತುಂಬಿದ ಕೊಡಪ ನೀರು ತೊಗೊಂಡ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಸೂರ್ಯನಿಗೆ ಅರ್ಘ್ಯ ಕೊಡಿ. ಓಂ ಸೂರ್ಯ ದೇವಾಯ ನಮಃ, ಓಂ ಸೂರ್ಯ ದೇವಾಯ ನಮಃ ಅಂತ ಹೇಳ್ಬಿಟ್ಟು ಸೂರ್ಯನಿಗೆ ಅರ್ಘ್ಯ ಕೊಡ್ತಾ ಬನ್ನಿ. ಆ ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾದ್ರೆ ಆ ನೀರು ನಿಮ್ಮ ಕಾಲತ್ರ ಬೀಳಬಾರ್ದು, ಆ ಥರ ನೋಡ್ಕೊಳ್ಳಿ. ಒಳಗಡೆ ಬಂದು ಸೂರ್ಯನಿಗೆ ಅರ್ಘ್ಯ ಕೊಟ್ಟ ನಂತರ ಆದಿತ್ಯ ಹೃದಯ ಸೂರ್ಯ ಅಷ್ಟಕವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಸಾಧ್ಯ ಆದಷ್ಟು ಈ ತಿಂಗಳಿನಲ್ಲಿ ಕುಬೇರ ಮಂತ್ರವನ್ನು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತೆ ಪ್ರತಿನಿತ್ಯ ಸಾಯಂಕಾಲ ಅಂದರೆ ರಾತ್ರಿ ಮಲಗಬೇಕಾದ್ರೆ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ಕೊಳ್ಳಿ. ಯಾಕೆಂದರೆ ನಿದ್ದೆ ಬರೋದಿಲ್ಲ ಈ ಸಮಯದಲ್ಲಿ. ಸ್ವಲ್ಪ ಕುಜನ ದೃಷ್ಟಿ ಶನಿಯ ಮೇಲೆ ಶನಿಯ ಮೇಲೆ ಕುಜ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಒಂದು ಆ ಒಂದು ನಿದ್ರಾಹೀನತೆ, ಸ್ವಲ್ಪ ಟೆನ್ಷನ್ ಕೂಡ ಇರುತ್ತೆ. ಸೊ ಅದಕ್ಕೆ ಹನುಮಾನ್ ಚಾಲೀಸ ಪಠಣೆಯನ್ನು ಮಾಡ್ಕೊತ ಬನ್ನಿ. ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಬಿಡೋದಕ್ಕೆ ಹೋಗಬೇಡಿ. ಸಾಧ್ಯ ಆದಷ್ಟು ಶಿವನಿಗೆ ನೀವು ಆಗಿಂದಾಗೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿ ಹಚ್ಚೋದು, ಹನ್ನೊಂದು ಪ್ರದಕ್ಷಿಣೆ ಮಾಡೋದು, ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು ನೀವು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ನೀವು ಕರೆಯನ್ನು ಮಾಡಬಹುದು. ನೀವು ಪ್ರಾಬ್ಲಮ್ಸ್ನ ಯಾವುದೇ ಕಾರಣಕ್ಕೂ ಹೇಳ್ಕೋಬಾರ್ದು. Date of birth timings compulsory ಬೇಕು. ನೀವು ಹುಟ್ಟಿರ್ತಕ್ಕಂತಹ date of birth timings, Aadhaar ಕಾರ್ಡಲ್ಲಿ ಇರ್ತಕ್ಕಂತಹ ಡೇಟ್ ಆಫ್ ಬರ್ತ್ ಇದೆ ಅಂತ ಮಾತ್ರ ದಯವಿಟ್ಟು ಹೇಳಬೇಡಿ. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಾನೇ ನಿಮಗೆ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ತೊಂದರೆ ಅನುಭವಿಸ್ತಿದ್ದೀರಾ, ಯಾವ ತರಹದ ಪರಿಹಾರಗಳು ಮಾಡ್ಕೊಳ್ತಾ ಹೋದರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ, ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತೆ, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಆ ತರಹದ ಒಂದು ಪರಿಹಾರಗಳನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಯಾರಿಗಾದರೂ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.